ರಾಷ್ಟ್ರೀಯ ಸೇವಾ ಯೋಜನಾ ವಾರ್ಷಿಕ ವಿಶೇಷ ಶಿಬಿರ ಸಮಾರೋಪ ಸಮಾರಂಭ. ಆನೇಕಲ್ ಪಟ್ಟಣದ ಡಾಕ್ಟರ್ ಎಸ್ ಗೋಪಾಲರಾಜು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವತಿಯಿಂದ 2024-25ನೇ ಶೈಕ್ಷಣಿಕ ಸಾಲಿನ ರಾಷ್ಟ್ರೀಯ ಸೇವಾ ಯೋಜನಾ ವಾರ್ಷಿಕ ವಿಶೇಷ ಶಿಬಿರವನ್ನು ಸಮಂದೂರು ಗ್ರಾಮ ಪಂಚಾಯಿತಿ ಕುವೆಂಪು ನಗರದಲ್ಲಿ ಡಾಕ್ಟರ್ ಎಸ್ ಗೋಪಾಲರಾಜು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆನೇಕಲ್ ವತಿಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ದಿನಾಂಕ 7-3-2025ರಿಂದ 13-3-2025ರವರೆಗೆ ಎನ್ಎಸ್ಎಸ್ ಶಿಬಿರದಲ್ಲಿ ಹಮ್ಮಿಕೊಂಡಿದ್ದು, ಇಂದು ಕಾಲೇಜಿನಲ್ಲಿ ಸಮಾರೋಪ ಸಮಾರಂಭವನ್ನು ಹಮ್ಮಿಕೊಂಡಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಡಾಕ್ಟರ್ ಎಸ್ ಗೋಪಾಲರಾಜು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ರಾಮಕೃಷ್ಣ, ಎನ್ಎಸ್ಎಸ್ ಘಟಕದ ಸಂಚಾಲಕರಾದ ಡಾಕ್ಟರ್ ರಾಮಕೃಷ್ಣ ವಿ, ಅತಿಥಿಯಾಗಿ NK master media MD Naveen, SSN ನಿರ್ದೇಶಕರಾದ ಮಂಜುನಾಥ್, ಹಳೆ ವಿದ್ಯಾರ್ಥಿ ಜಯಕುಮಾರ್, ಜಗದೀಶ್, ಅಧ್ಯಾಪಕರಾದ ಡಾಕ್ಟರ್ ಸುನೀತಾ ಕುಮಾರಿ, ಕೋಕಿಲಾ, ಮಂಜುನಾಥ್, ಅರವಿಂದ್, ಲೋಕೇಶ್ ಹಾಗೂ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗ ಮತ್ತು ವಿದ್ಯಾರ್ಥಿಗಳಾದ ಸಂಜಯ್, ಶ್ರೀಧರ್, ಜಗದೀಶ್, ಲೀಲಾ, ಲಕ್ಷ್ಮಿ, ಸ್ನೇಹ, ದೀಪಿಕಾ ಪಾಂಡೆ ಹಾಗೂ ಶಿಬಿರದ ಎಲ್ಲಾ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಎಲ್ಲ ವಿದ್ಯಾರ್ಥಿಗಳಿಗೆ, NSS ವಿದ್ಯಾರ್ಥಿಗಳಿಗೆ ಶುಭ ಕೋರುತ್ತಾ, ಈ 7 ದಿನಗಳಲ್ಲಿ ನೀವು ಮುದ್ಗಟ್ಟೆ ಗ್ರಾಮದಲ್ಲಿ ಅತ್ಯಂತ ಸುಸೂತ್ರವಾಗಿ ಅದನ್ನು ದೇವಸ್ಥಾನಗಳಿರ್ಬೋದು, ರಸ್ತೆಗಳಿರ್ಬೋದು.
ಮೈದಾನಗಳಿರ್ಬೋದು, ಅಲ್ಲಿ ಇರುವಂಥ ಜನಗಳಿಗೆ ನೀವು ಒಳ್ಳೆಯ ವಿಷಯಗಳನ್ನ ತಿಳಿಸೋದ್ರ ಜೊತೆಗೆ ಅದ್ಭುತವಾದ ಕೆಲಸ ಮಾಡಿರ್ತೀರಿ. ಈ ಥರ ನೀವು NSS ಅಲ್ಲಿ ಭಾಗವಹಿಸೋದ್ರಿಂದ ನಿಮ್ಮ ಮುಂದಿನ ದಿನಗಳಲ್ಲಿ ನಿಮ್ಮ ಸರ್ಕಾರಿ ಕೆಲಸಗಳಿಗೆ ಹೋಗುವಾಗ ನಿಮ್ಗೆ ಇವೆಲ್ಲ ತುಂಬ ಉಪಕಾರಿಯಾಗಿರುತ್ತೆ. ಪ್ಲಸ್ ಸೇವಾ ಮನೋಭಾವ ಹುಟ್ಟುತ್ತೆ ಈ ಥರ ಮಾಡೋದ್ರಿಂದ. ನೀವು ಇದೆಲ್ಲ ಮಾಡಿರೋದಕ್ಕೆ ನಾವು ನಮ್ಮ ಕಡೆಯಿಂದ ಅಭಿನಂದನೆಗಳನ್ನ ಸಲ್ಲಿಸಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ಉದ್ದೇಶಿಸಿ ಮಾತನಾಡಿರ್ತಕ್ಕಂತಹ ನವೀನ್ ಸರ್ ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸೋಣ.
ಮೊದಲನೇ ದಿನ ನಮ್ಮ ಕಾರ್ಯಕ್ರಮವನ್ನು ಸಬ್ಮಂಗಳದ ರಂಗಮಂದಿರದಲ್ಲಿ ಉದ್ಘಾಟನೆಯ ಮೂಲಕ ಪ್ರಾರಂಭಿಸ್ತೀವಿ. ಉದ್ಘಾಟನೆಯಲ್ಲಿ ಶೇಖರ್ ಸರ್ ಒಂದು ಮಾತು ಹೇಳಿದ್ರು. ಸರ್, ನನಗೆ ನಾನು ನಿನ್ನೆನೂ ಹೇಳ್ತಾ ಇದ್ದೆ, ಈಗಿನ ಪರಿಸ್ಥಿತಿಯಲ್ಲಿ ಶ್ರಮ ಮತ್ತು ದುಡಿಮೆ ಹೇಗಾಗ್ಬಿಟ್ಟಿದೆ ಅಂದರೆ, ಶ್ರಮನೇ ಬೇರೆ, ನಾವು ಮಾಡೋ ಕೆಲಸನೇ ಬೇರೆ ಅನ್ನೋ ಥರ ಆಗ್ಬಿಟ್ಟಿದೆ. ಶ್ರಮ ಅಂದರೆ ಏನೋ ತುಂಬ ಸೋಂಬೇರಿ ಆಗ್ಬಿಟ್ಟಿದ್ದೀವಿ ನಾವು ಶ್ರಮ ಪಡೋಕ್ಕೆ ಅನ್ನೋ ಮಟ್ಟಿಗೆ ಆಗ್ಬಿಟ್ಟಿದ್ದೀವಿ. ಸೊ ದುಡಿಮೆ ಮತ್ತು ಶ್ರಮ ಯಾವತ್ತೂ ಬೇರೆ ಬೇರೆ ಅಲ್ಲ ಅಂತ ಸರ್ ಹೇಳಿದ್ಮೇಲೆ ನನಗೆ ಅರ್ಥ ಆಯಿತು. ಸೊ ಸರ್ ಹೇಳಿದ ಮಾತು ನನ್ನ ಮೈಂಡಲ್ಲಿ ಹೀಗೂ ಇದೆ. ಆ ಪದಗಳೆಲ್ಲ ನನ್ನ ಮುಂದಿನ ಜೀವನಕ್ಕೆ, ಇವಾಗ ನಾನು ವಿದ್ಯಾಭ್ಯಾಸ ಮಾಡ್ತಾ ಇರ್ಬೋದು, ಬಟ್ ಮುಂದೆ ನಾನು ದುಡಿಯುವಾಗ, ನಾನು ಕೆಲಸ ಮಾಡುವಾಗ ಈ ಪದಗಳು ನನಗೆ ಅರಿವಾಗುತ್ತೆ. ಯಾಕೆ ಅಂದರೆ ನಾನು ಮಾಡುವ ಕೆಲಸ ಶ್ರಮಪಟ್ಟು ಮಾಡಬೇಕು. ನಾವು ಬೇಡ ಕಾಟಾಚಾರಕ್ಕೆ ಮಾಡಿ ಅದರಿಂದ ಪ್ರತಿಫಲ ಪಡೆದು ಅದನ್ನು ತಿಳಿದು ನಾವು ಬಳಸುವಂಥದ್ದು ಅಷ್ಟೊಂದು ಚೆನ್ನಾಗಿರಲ್ಲ ಅಂತ ಸರ್ ನನಗೆ ಅರಿವನ್ನು ಮೂಡಿಸಿದ್ರು. ಸೊ ಸರ್, ನೀವು ಇಂಥ ಅದ್ಭುತ ಮಾತುಗಳನ್ನು ಹೇಳಿದ್ದಕ್ಕೆ ನನ್ನ ಕಡೆಯಿಂದ ನಾನು thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊದಲನೇ ದಿನದಲ್ಲೇ ನಾನು ಅದ್ಭುತವಾದ ಪಾಠವನ್ನು ಕಲಿತೆ. ಎರಡನೇ ದಿನದಲ್ಲಿ ನಾವು ಆ ಊರಿಗೆ ಹೋಗಿ ಸರ್ ಎಲ್ಲ ನಮ್ಮ ಘೋಷಣೆಗಳನ್ನು ಕೂಗುತ್ತಾ ಜಾಥಕ್ಕೆ ಹೊರಟೆವು. ನಾನು ಯಾವತ್ತೂ ಅಂದ್ಕೊಂಡಿರ್ಲಿಲ್ಲ ನಾನು ಅಷ್ಟು ಜೋರಾಗಿ ನಾನು ಕೂಗ್ತೀನಿ ಜಾಥಾ ಅಂತ. ನಿಜವಾಗ್ಲೂ ನಾನು ಯಾವತ್ತೂ ಅಂದ್ಕೊಂಡಿರ್ಲಿಲ್ಲ ನನ್ನಲ್ಲೇ ಆ ವಾಯ್ಸ್ ಇದೆ ಅಂತ. ಸೊ ಆವತ್ತು ನಾನು ನನ್ನ ಸೆಲ್ಫ್ ಕಾನ್ಫಿಡೆಂಟಿಂದ ನಾನು ಆವತ್ತು ಧ್ವನಿ ಎತ್ತಿದೆ. ಸೊ ಆ ಕಾರ್ಯಕ್ರಮದಲ್ಲಿ ನನ್ನೊಳಗಿರುವ ನನ್ನ ಭಾವನೆಯನ್ನು ನನಗೆ ಗೊತ್ತಿಲ್ಲದಂತೆ ಅಲ್ಲಿ ನಾನು ಪ್ರಚಾರ ಮಾಡಿದೆ. ಅದಕ್ಕೆ ಈ ಕಾರ್ಯಕ್ರಮಕ್ಕೆ ಮತ್ತು ಸರ್ಗೆ, NSS ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನ್ನಲ್ಲೇ ಒಂದು ಕಾನ್ಫಿಡೆಂಟ್ ಇತ್ತು, ಅದನ್ನು ನಾನು ಇಷ್ಟು ದಿನ ತರಲಿಲ್ಲ, ಬಟ್ ಆವತ್ತು ಅಲ್ಲಿ ನಾನು ಎತ್ತಿ ಹಿಡಿದೆ. ಅದಕ್ಕೆ ನನಗೆ ತುಂಬ ಸಂತೋಷ ಇದೆ. ಇವಾಗ ಎಲ್ಲೇ ಹೋದ್ರೂ, ಯಾವುದೇ ಜಾತಕ್ಕೆ ಹೋದ್ರೂ ನಾನು ಧೈರ್ಯವಾಗಿ ಕೂಗ್ತೀನಿ. ಯಾಕಂದರೆ ನನಗೆ ಭಯ ಇಲ್ಲ ಇವಾಗ. ಯಾಕಂದರೆ ಎಲ್ಲೇ ಕರ್ಕೊಂಡು ಹೋದ್ರೂ ಅಷ್ಟೇ ವಾಯ್ಸಿಂದ ನಾನು ಕೂಗಬಲ್ಲೆ, ಯಾಕಂದರೆ ನನಗೆ ಇವಾಗ ಕಾನ್ಫಿಡೆಂಟ್ ಬಂದಿದೆ. ಸೊ ಅದಕ್ಕೆ ಎರಡನೇ ದಿನದಲ್ಲಿ ನಾನು ಈ ಪಾಠ ಕಲಿತೆ, ಸೆಲ್ಫ್ ಕಾನ್ಫಿಡೆಂಟ್ ನನ್ನಲ್ಲೇ ಇತ್ತು, ನಾನೇ ತಿಳ್ಕೊಂಡಿಲ್ಲ. ಬಟ್ ಈ NSS ಕ್ಯಾಂಪಿಗೆ ಬಂದು ನಾನು ತಿಳ್ಕೊಂಡೆ. ಅದು ನನಗೆ ಇನ್ನೊಂದು ದೊಡ್ಡ ಬಹುಮಾನ ಅಂತಲೇ ಹೇಳ್ಬೋದು. ಮೂರನೇ ದಿನದಲ್ಲಿ ನಾವು ಶಿಬಿರವನ್ನು ಏರ್ಪಡಿಸಿದ್ವಿ, ಉಚಿತ ಆರೋಗ್ಯ ಶಿಬಿರ ಅಂತ.
ಸುನೀತಾ ಮ್ಯಾಮ್ ಯಾವಾಗಲೂ ಪಾಠ ಮಾಡುವಾಗ ಹೇಳ್ತಾ ಇರ್ತಾರೆ, ಸಮಾಜದ ಜೊತೆ ಮಾನವ ಬೆರಿಬೇಕು ಅಂತ, ಆವಾಗಲೇ ಸಮಾಜ ಮತ್ತು ಮಾನವಕ್ಕಿರುವ ನಂಟು ಗೊತ್ತಾಗೋದು ಅಂತ. ನಾವು ಮನೆಯಿಂದ ಕಾಲೇಜಿಗೆ ಬರ್ತೀವಿ, ಕಾಲೇಜಲ್ಲಿ ಪಾಠ ಕೇಳ್ತೀವಿ, ಮತ್ತೆ ಮನೆಗೆ ವಾಪಸ್ ಹೋಗ್ತೀವಿ. ಇದು ಎಲ್ಲರೂ ಮಾಡುವಂಥದ್ದೇ. ಯಾಕಂದರೆ ಸಮಾಜಕ್ಕೆ ನೀನು ಏನು ಕೊಡ್ತೀಯೋ ಸಮಾಜ ಮತ್ತೆ ನಿನಗೆ ಅದು ಕೊಡುತ್ತದೆ ಅಂತ. ಎಲ್ಲವನ್ನು ಕೊಡಬೇಕು ಅಂತ ಏನಿಲ್ಲ ಸಮಾಜಕ್ಕೆ, ನಮ್ಮ ಕೈಯಲ್ಲಾದಷ್ಟು ಸಹಾಯ ನಾವು ಮಾಡಿದ್ರೆ ಖಂಡಿತ ಅದು ನಮಗೆ ತಿರ್ಗಾ ಆಸ್ಪತ್ರೆಗೆ ಕರ್ಕೊಬಂದು ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀರಾ, ದೇವ್ರು ನಿನ್ನ ಚೆನ್ನಾಗಿಟ್ಟಿರ್ಲಿ ಅಂತ ಹೇಳ್ತಾ ಇದ್ರು. ಆ ಹೆಜ್ಜೆ ಹಾರೈಸಿದ್ದು ಒಂದು ರೀತಿ ಒಳ್ಳೇದೇ, ಆದರೆ ನಾನು ತಿಳ್ಕೊಂಡೆ ಸಮಾಜದಲ್ಲಿ ಇಂತಹ ವ್ಯಕ್ತಿಗಳು ಇದ್ದಾರೆ ಅಂತ.
8361, 8361.
ಯಾಕಂದರೆ ಹೆತ್ತ ತಾಯಿಯನ್ನೇ ನೋಡದೆ ಬಿಟ್ಬಿಟ್ಟು ಹೋಗಿದ್ದಾರೆ ಅಂದಮೇಲೆ ಅವರಂಥ ಮೂರ್ಖರು ಇನ್ಯಾರೂ ಇರಲ್ಲ. ಬಟ್ ಆದರೆ ಅವರು ಆರೋಗ್ಯವಾಗಿರಲಿ ಅಂತ ನಾನು ಭಾವಿಸ್ತೀನಿ.
ಹಾಂ, ಸರಿ ಸರಿ, ತಗೋ.
ಆವತ್ತು ನಾನು ತಿಳ್ಕೊಂಡೆ ಸಮಾಜಕ್ಕೆ ನನ್ನಿಂದ ಕೊಡಬೇಕಾಗಿರೋ ಕೊಡುಗೆ ತುಂಬ ಇದೆ, ಅದನ್ನು ನನ್ನ ಕೈಯಲ್ಲಾದಷ್ಟು ನಾನು ಕೊಡ್ತೀನಿ ಅಂತ ನಾನು ಆವತ್ತೇ ನನ್ನ ಒಳಗಿನ ಪ್ರಮಾಣವನ್ನು ನಾನೇ ಸ್ವೀಕರಿಸಿದೆ.
ಮ್ಯಾನೇಜರ್ ಕಳ್ಸಿರೋದು ಮಾಡ್ತೀನಿ. ಬರ್ತಾ ಗಿಫ್ಟ್. ಹ್ಞೂ ಸರಿ, ಬರ್ತಾ ಗಿಫ್ಟ್ ನಾನು ಬರ್ತಾ
ಆವತ್ತಿನಿಂದ ಇವತ್ತಿವರೆಗೂ ನನ್ನ ಕೈಲಿ ಏನಾಗುತ್ತೋ ಸಮಾಜಕ್ಕೆ ಖಂಡಿತ ನಾನು ಮುಂದೆ ಇವತ್ತು ಯಾವತ್ತೂ ಹೇಳ್ತೀನಿ, ನನ್ನ ಕೈಯಿಂದ ಸಮಾಜಕ್ಕೆ ಏನಾಗಬೇಕು ಅಂತಿದೆಯೋ ಅದು ನಾನು ಖಂಡಿತ ಕೊಟ್ಟೇ ಕೊಡ್ತೀನಿ.
ಮ್ಯಾನೇಜರ್ ಗಿಫ್ಟ್ ಕೊಟ್ಟಿರೋದು ಬರ್ತಾ. ತಗೊಂಡು.
ಮೂರನೇ ದಿನದಲ್ಲಿ ನಾನು ಇದನ್ನು ಕಲಿತೆ. ನಾಲ್ಕನೇ ದಿನದಲ್ಲಿ ನಾವು ಇದು ಪ್ರಧಾನ ಮಂತ್ರಿ ಸುರಕ್ಷಾ ಬಿಮಾ ಯೋಜನೆಯನ್ನು ಕೇಳುತ್ತಾ ಎಲ್ಲರ ಮನೆ ಹತ್ರನೂ ಹೋಗಿದ್ರಿ. ಆವಾಗ ಅಲ್ಲಿರೋ ಗ್ರಾಮಸ್ಥರಿಗೆ ಇದರ ಬಗ್ಗೆ ಅರಿವೇ ಇರಲಿಲ್ಲ. ಆವಾಗ ನಾನು ತಿಳ್ಕೊಂಡೆ ಸಮಾಜದಲ್ಲಿ ಅರಿವನ್ನು ಮೂಡಿಸಬೇಕಾಗಿರೋದು ನಮ್ಮ ಜವಾಬ್ದಾರಿ ಅಂತ. ಯಾಕಂದರೆ ಎಲ್ಲರೂ ಅಂದ್ಕೊಂಡಿದ್ದಾರೆ ಫೋನ್ ಇದೆ, ಇಂಟರ್ನೆಟ್ ಇದೆ, ಎಲ್ಲರೂ ತಿಳ್ಕೊತಾರೆ ಬಿಡು ಅಂತ. ಬಟ್ ಇನ್ನೂ ಕೆಲವು ಪ್ರದೇಶಗಳಲ್ಲಿ ಮಾಹಿತಿನೇ ಹೋಗ್ತಾ ಇಲ್ಲ. ಆದ್ದರಿಂದ ನಾನು ಅಂದ್ಕೊಂಡಿರೋದು ಏನು ಅಂದರೆ, ಮುಂದೆ ನಾವು ಏನಾದರೂ ಸತ್ಪ್ರಜೆಗಳಾಗಿ ಕೆಲಸವನ್ನು ಮಾಡುತ್ತಾ ಇರುವಾಗ ನಮ್ಮ ಕೈಯಲ್ಲಾದಷ್ಟು ಸೇವೆಯನ್ನು ಉಚಿತವಾಗಿ ಮಾಡಬೇಕು, ಯಾವುದೇ ರೀತಿಯಾದಂಥ ಎಕ್ಸ್ಪೆಕ್ಟ್ ಇಟ್ಕೋಬಾರ್ದು ಅಂತ ಆ ದಿನದಲ್ಲಿ ಕಲಿತೆ. ಯಾಕಂದರೆ ಆ ದಿನ ಯಾರಿಗೂ ಏನೂ ಅರಿವೇ ಇರಲಿಲ್ಲ. ಕೆಲವೊಬ್ಬರು ಬೇಡ ಹೋಗಮ್ಮ ನಮಗೇಂತಕ್ಕೆ ಅಂತ ಹೇಳೋರು ಇದ್ದರು, ಕೆಲವೊಬ್ಬರು ಹೌದಾ ಈ ಥರ ಇದೆಯಾ ನಮಗೆ ಗೊತ್ತೇ ಇರಲಿಲ್ಲ ಬನ್ನಿ ಮಾಡಿಸ್ಕೊತೀವಿ ಅಂತ ಹೇಳೋರು ಇದ್ದರು. ಸೊ ಸಮಾಜದಲ್ಲಿ ಕೆಟ್ಟವರು ಇರ್ತಾರೆ, ಒಳ್ಳೆಯವರು ಇರ್ತಾರೆ. ಬಟ್ ನಾವು ಹೋಗಬೇಕಾಗಿರೋದು ಒಳ್ಳೆಯವರಿಂದ ಒಳ್ಳೆಯವ್ರ ಜಾರಿಯಲ್ಲಿ, ಅದೇ ಹಾದಿಯಲ್ಲಿ ಹೋದರೆ ನಮಗೂ ಒಳ್ಳೇದಾಗುತ್ತೆ ಹಂಗಂತ ಹೇಳ್ತಾ ಆವತ್ತು ನಾನು ಕಲಿತೆ.
ಆ್ಯಸ್ ಎ ಟೀಚರ್ ಆಗಿ ನಾನು ಪಾಠ ಮಾಡ್ತಾ ಇರೋವಾಗ ನನಗೆ ಸಾವು ಬರಬೇಕು ಅಂತ ಕೊಡ್ತಾರೆ. ಅಬ್ದುಲ್ ಕಲಾಂ ಅವರು ಹೇಳ್ತಕ್ಕಂಥ ಮಾತು, ಆ್ಯಸ್ ಎ ಟೀಚರ್ ಆಗಿ ಪಾಠ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಸಾವು ಬರಬೇಕು ಅಂತ. ಬಹುಶಃ ಮನುಷ್ಯ ಎಷ್ಟು ವರ್ಷ ಬದುಕರೆ ಏನು, ನಮ್ಮಿಂದ ಕನಿಷ್ಠ ಅದು ಜಗತ್ತನ್ನು ಬೆಳಗುತ್ತದೆ ಎಂದಲ್ಲ, ನನ್ನ ಮುಖ ನಿನಗೆ ನಿನ್ನ ಮುಖ ನನಗೆ ಕಾಣಲೆಂದು ಅಂತ ಹೇಳಿ JSS ರವರು ಹೇಳ್ತಾರೆ. ಮೌಲ್ಯ, ಅವರ ಸೇವೆ, ಅವರ ಶ್ರಮ ಎಲ್ಲಿ ಪ್ರತಿಫಲಿಸುತ್ತೆ ಅಂತಂದರೆ ಅದು ವಿದ್ಯಾರ್ಥಿಗಳಲ್ಲಿ ಪ್ರತಿಫಲಿಸುತ್ತೆ. ಆ ನಿಟ್ಟಿನಲ್ಲಿ ನನಗೆ ಇಷ್ಟು ಒಬ್ಬರ ಮೇಲೆ ಪ್ರಭಾವ ಬೀರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಆದರೆ ಬೀರಿದೆ. ಈ ನಿಜವಾಗಿಯೂ ಈ NSS ವಾರ್ಷಿಕ ವಿಶೇಷ ಶಿಬಿರ 100ಕ್ಕೆ 100% ಸಕ್ಸಸ್ ಆಗಿದೆ ಅಂತಲೇ ಆತ್ಮಸಾಕ್ಷಿಯಾಗಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಶಿಬಿರವನ್ನು ಸಮಂದೂರು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಕುವೆಂಪು ನಗರದಲ್ಲಿ ಏನು ಈಕಿತ ಡಾಕ್ಟರ್ ಎಸ್ ಗೋಪಾಲರಾಜು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ಕಾಲೇಜಿನ ಪರವಾಗಿ ಏನು ಆಯೋಜಿಸಿದರು. ಆ ಕುವೆಂಪು ನಗರದಲ್ಲಿ 7ನೇ ತಾರೀಕಿನಿಂದ ಈ NSS ಕಾರ್ಯಕ್ರಮ ಅಲ್ಲಿ ಆಯೋಜಿಸಿ ವಾರ್ಷಿಕ ಶಿಬಿರ ಆಯೋಜಿಸಲಾಗಿತ್ತು. ಈ ವಾರ್ಷಿಕ ಶಿಬಿರದಲ್ಲಿ ನಾನು ಕೂಡ ಒಂದಿನ ಅಲ್ಲಿ ಭಾಗಿಯಾಗಿದ್ದೆ. ಈಕಿತ ವಿಶೇಷವಾಗಿ ನಮ್ಮ ವಾರ್ಷಿಕ ಶಿಬಿರವನ್ನು ಸಂಚಾಲಕರಾಗಿರ್ತಕ್ಕಂತಹ ರಾಮಕೃಷ್ಣಪ್ಪ ಸರ್ ಅವರ ನೇತೃತ್ವದಲ್ಲಿ ಏನು ವಾರ್ಷಿಕ ಶಿಬಿರ ಕುವೆಂಪು ನಗರದಲ್ಲಿ ವಿಶೇಷವಾಗಿ ಆರೋಗ್ಯ ಶಿಬಿರವನ್ನು ಆಯೋಜಿಸಿದರು. ಅದೇ ರೀತಿ ಪ್ರಧಾನ ಮಂತ್ರಿ ಭೀಮಾ ಸುರಕ್ಷಾ ಯೋಜನೆಯನ್ನು ಪ್ರತಿ ಮನೆಗೆ ಮನೆ ಮನೆಗೂ ಹೋಗಿ ಡೋರ್ ಟು ಡೋರ್ ಎಲ್ಲ ಅಲ್ಲಿರ್ತಕ್ಕಂಥ ಎಲ್ಲ ಜನರಿಗೂ ಸಾರ್ವಜನಿಕರನ್ನು ಭೇಟಿ ಮಾಡಿ ಪ್ರಧಾನ ಮಂತ್ರಿ ಸುರಕ್ಷಾ ಯೋಜನೆಯನ್ನು ಎಲ್ಲರಿಗೂ ಅದರ ಬಗ್ಗೆ ಅರಿವನ್ನು ಮೂಡಿಸಿ ಈ ಅದನ್ನು ಪಾಲಿಸಿಯನ್ನು ಪ್ರತಿಯೊಬ್ಬ ಅಲ್ಲಿ ಕುವೆಂಪು ನಗರದ ಎಲ್ಲ ಸಾರ್ವಜನಿಕರಿಗೂ ಕೂಡ ಅದನ್ನು ಮಾಡಿಸಿರ್ತಕ್ಕಂಥದ್ದು ನಮ್ಮ ಕಾಲೇಜಿಗೆ ತುಂಬ ಹೆಮ್ಮೆಯ ವಿಷಯವನ್ನು ನಾನು ಹೇಳ್ತೀನಿ. ಅದೇ ರೀತಿ ಆ ಕುವೆಂಪು ನಗರದ ದೇವಸ್ಥಾನಗಳು, ಅರಳಿಕಟ್ಟೆ, ಆಮೇಲೆ ರಸ್ತೆ ಬದಿಯಲ್ಲಿ ಗಿಡವನ್ನು ನೆಡುವ ಕಾರ್ಯಕ್ರಮ ಹಾಗೂ ಅಲ್ಲಿನ ಜನರಿಗೆ ಇದು ಅರಿವನ್ನು ಮೂಡಿಸ್ತಕ್ಕಂಥ ಕಾರ್ಯಕ್ರಮಗಳನ್ನು, ಜಾಥಾಗಳನ್ನು ನಡೆಸಿ ಅಲ್ಲಿನ ಜನಗಳಿಗೆ ಅರಿವನ್ನು ಮೂಡಿಸಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತೇನೆ.
ಅಷ್ಟು ಲೀಡರ್ಸ್ ಅಂತ ಆಯ್ಕೆ ಮಾಡಿಕೊಂಡ್ರು. ಅದಾದಮೇಲೆ ಒಂದು 5 ಗ್ರೂಪ್ ಅಂತ ಡಿವೈಡ್ ಮಾಡಿಕೊಂಡ್ರು. ಅದಾದಮೇಲೆ ಇವಾಗ ಎಲ್ಲರೂ ಹೇಳಿರ್ತಾರೆ ಆಲ್ಮೋಸ್ಟು ಏನೇನು ಕೆಲಸ ಮಾಡಿದ್ರಿ ಏನು ಅಂತ. ಹೆಚ್ಚಿಗೆ ನಾನು ಏನೂ ಹೇಳಲ್ಲ, ಯಾಕಂದರೆ ಎಲ್ಲ ಹೇಳಿದ್ದಾರೆ. ಇನ್ನೊಂದೇನೆಂದರೆ ಒಂದಷ್ಟು ಶಿಸ್ತು. ಎಲ್ಲರೂ ಇಲ್ಲಿ ನಾವೇನೋ ಮಾತಾಡ್ತಾಯಿದ್ರೆ ಇವಾಗ ಲಾಸ್ಟಲ್ಲಿ ಏನೇನೋ ಟೈಮ್ ಪಾಸ್ ಮಾಡ್ತಾಯಿದ್ದಾರೆ. ಎಲ್ಲರಿಗೂ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಏನಂದರೆ NSS ಅನ್ನೋದು ಜಸ್ಟ್ ಕ್ಲೀನ್ ಮಾಡ್ಬಿಟ್ಟು ಬಂದ್ಬಿಡೋದಲ್ಲ, ಫಸ್ಟೇ ಶಿಸ್ತು. ಅದು ಬಂದ್ಬಿಟ್ಟು ತಂದೆ ತಾಯಿ ಬಿಟ್ಟರೆ ಗುರುಗಳೇ ಹೇಳ್ಕೊಡೋದು ಅಂತ ನನ್ನ ಅನಿಸಿಕೆ. ಸೊ ಎಲ್ಲರೂ ಸ್ವಲ್ಪ ಶಿಸ್ತಾಗಿರೋದು ಕಲೀರಿ ಇವಾಗಾದರೂ. ಎಲ್ಲ ಟೈಮು ಸಿಗಲ್ಲ ಇದೇ ಥರ ಕಲಿಯೋದಕ್ಕೆ. ಸೆಕೆಂಡ್ ಇಯರ್ ಅವರೆಲ್ಲ ಇದ್ದೀರಾ, ಯಾರಾದರೂ ಒಬ್ಬರು ಮಾತಾಡ್ತಾ ಇದ್ದಾರೆ ಅಂದರೆ ಅವ್ರ ಟೈಮು ಎಲ್ಲ ಇದಕ್ಕೆ ಡೆಡಿಕೇಟ್ ಮಾಡ್ತಾ ಇದ್ದಾರೆ ಅಂದರೆ ಅದನ್ನು ಸ್ವಲ್ಪ ಕಿವಿಗೆ ಹಾಕ್ಕೊಂಡು ಕೇಳ್ರಿ. ಅವ್ರಿಗೆ ಮಾಡೋಕ್ಕೆ ಕೆಲಸ ಇಲ್ದಿರೆಲ್ಲ ಬಂದು ಏನೂ ಹೇಳಲ್ಲ.
ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್, ಪಠ್ಯೇತರ ಚಟುವಟಿಕೆಗಳ ಭಾಗವಾಗಿರುವಂಥ NSS ವಾರ್ಷಿಕ ವಿಶೇಷ ಶಿಬಿರದಲ್ಲಿ ಒಂದು ವಾರದ ಕಾಲ ನಡೆದಿದೆ. ಸ್ಟೇಜಿಗೆ ಕರೆದಾಗ ನಾನಂತೂ ಈ ಶಿವರಿಂಗು ಗೊತ್ತಾಯ್ತಲ್ವ, ಯಾಕಂದರೆ ಅಭ್ಯಾಸ ಇರಲ್ಲ, ಯಾಕಂದರೆ ಭಯ ಇರುತ್ತೆ, ಒಂದು ಆತಂಕ ಇರುತ್ತೆ, ಗಾಬರಿ ಇರುತ್ತೆ, ಏನು ಮಾತಾಡಬೇಕು ಏನು ಮಾತಾಡಬೇಕು ಎಲ್ಲ ಏನೋ ಕೈಯಲ್ಲಿ ಬರ್ಕೊಂಬಂದು ಪೇಪರ್ ಎಲ್ಲ ಏನೋ ಬೈಹಾರ್ಟ್ ಮಾಡಿರ್ತೀವಿ. ಆದರೂ ಈ ಸ್ಟೇಜಿಗೆ ಬಂದಾಗ ಮರ್ತೋಗ್ಬಿಡ್ತೀವಿ. ಯಾಕೆ ಭಯ? ಅದೆಲ್ಲ ಹೋಯ್ತು, ಈಗ ಸ್ಟೇಜ್ ಫಿಯರ್ ಹೋಯ್ತು. ಸೊ ನಮ್ಮ ಥರ ಅವರು ಕೂಡ ಮುಂದೊಂದು ದಿನ ಒಳ್ಳೆ ಉಪನ್ಯಾಸಕರಾಗಿ, ಅಧ್ಯಾಪಕರಾಗಿ, ಪ್ರಾಧ್ಯಾಪಕರಾಗಿ ಅವರು ಹೊರಹೊಮ್ಮುತ್ತಾರೆ. ಸೊ ಇದೇ ಉದ್ದೇಶ. ಈಗ ನಾಲ್ಕು ಗೋಡೆಗಳ ಮಧ್ಯೆ ತರಗತಿಗಳಲ್ಲಿ ನಾವು ಸಿಲೆಬಸ್ ಪಾಠ ಮಾಡಿಕೊಡ್ತೀವಿ. ಅದ್ರ ಜೊತೆಗೆ ಈ ಪಠ್ಯೇತರ ಚಟುವಟಿಕೆಗಳು ಯಾಕೆ ಅಂತಂದರೆ ಇಂಥ ಒಂದು ಸಾಂಸ್ಕೃತಿಕ ಒಂದು ಇದರಲ್ಲಿ ಕೂಡ ಬೇರೆ ಬೇರೆ ಎಲ್ಲ ರೀತಿಯ ಒಂದು ಐಕ್ಯತೆ, ಭಾವೈಕ್ಯತೆ ಬರುತ್ತೆ. ಸೊ ನಾವೆಲ್ಲರೂ ಒಂದು ಅನ್ನುವಂಥ ಒಂದು ಭಾವನೆ ಬರುತ್ತೆ ಇಲ್ಲಿ. ನಮ್ಮ ಸಾಮಾಜಿಕ ಚಪ್ಪಾಳೆ ಹೊಡಿಬೇಡ್ರಿ, ನೀವು ಚಪ್ಪಾಳೆ ಹೊಡೆದಷ್ಟು ಭಾಷಣ ಉದ್ದ ಮಾಡ್ಬೇಕಾಗುತ್ತೆ. ಕೊನೆಯಲ್ಲಿ ಹೊಡೀರಿ, ಓಕೆ? ಎಸ್, ಯಾಕಂದ್ರೆ ಮೊದಲನೇ ಎಚ್ಚರಿಕೆ, ಯಾಕಂದರೆ ಸಾಕು ಬಿಡಿ ಸಾರ್. ಶುಭಾಶಯಗಳು. ಇವತ್ತು ನಮ್ಮ ಕಾಲೇಜಿನಲ್ಲಿ NSS ವಾರ್ಷಿಕ ವಿಶೇಷ ಶಿಬಿರ 2024-25ನೇ ಸಾಲಿನ ವಾರ್ಷಿಕ 7 ದಿನಗಳ ವಿಶೇಷ ಶಿಬಿರ ನಡೆದಿದೆ. ಅದು 7-3-2025ರಿಂದ ಇವತ್ತು 13-3-2025ರವರೆಗೆ 7 ದಿನಗಳ ಕಾಲ ನಮ್ಮ ಸುಮಂದೂರು ಪಂಚಾಯಿತಿಯ ಸಬ್ಮಂಗಲ ಗ್ರಾಮಕ್ಕೆ ವ್ಯಾಪ್ತಿಯಲ್ಲಿ ಬರುವಂಥ ಕುವೆಂಪು ನಗರದಲ್ಲಿ ಈ ನಮ್ಮ ಕಾಲೇಜಿನ ವತಿಯಿಂದ NSS ವಿಶೇಷ ವಾರ್ಷಿಕ ಶಿಬಿರವನ್ನು ನಡೆಸಿದ್ದೀವಿ. ಈ ಶಿಬಿರದಲ್ಲಿ 50 ಸ್ವಯಂ ಸೇವಕ ಸೇವಕಿಯರಲ್ಲದೆ ಹಳೆಯ ವಿದ್ಯಾರ್ಥಿಗಳು, ನಮ್ಮ ಪ್ರಾಧ್ಯಾಪಕರು, ನಮ್ಮ ಕಚೇರಿ ಸಿಬ್ಬಂದಿ ಮತ್ತು ಈ ನಮ್ಮ ಕಾಲೇಜಿನ ಆಡಳಿತ ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರಾದಂಥ NKTV MD ಆಗಿರುವಂಥ ನವೀನ್ ಸರ್ ಅವರು ಮತ್ತು VSNN ವ್ಯವಸಾಯ ಸೇವಾ ಸಹಕಾರ ಬ್ಯಾಂಕ್ನ ನಿರ್ದೇಶಕರಾಗಿರುವಂಥ ಮಂಜುನಾಥ್ ಸರ್ ಅವರು ಮತ್ತು ನಮ್ಮ ಹಳೆಯ ವಿದ್ಯಾರ್ಥಿ ಜಯಕುಮಾರ್, ಜಗದೀಶ್ ಮತ್ತು ಈ ಶಿಬಿರದ ಕಾರ್ಯಕ್ರಮಾಧಿಕಾರಿಯಾದಂಥ ಡಾಕ್ಟರ್ ರಾಮಕೃಷ್ಣ ಪವಿ ಇತಿಹಾಸ ಪ್ರಾಧ್ಯಾಪಕರು ಮತ್ತು ಈ ತಂಡದ ನಾಯಕರಾಗಿರುವಂಥ ಸಂಜಯ್ ಮತ್ತು ಜಗದೀಶ್ ಇವರಿಬ್ಬರು ಕೂಡ, ಇವರೆಲ್ಲರೂ ಕೂಡ ಈ ವಿಶೇಷ ವಾರ್ಷಿಕ ಶಿಬಿರವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಕ್ಕೆ ನಾನು ನಿಜವಾಗಲೂ ನನ್ನ ಅಭಿನಂದನೆಗಳು, ಧನ್ಯವಾದಗಳನ್ನು ಆ ಒಂದು ಕುವೆಂಪು ಗ್ರಾಮದಲ್ಲಿ ನಮ್ಮ ವಿದ್ಯಾರ್ಥಿಗಳು ಮಾಡಿರುವಂಥ ಒಂದು NSS ಸ್ವಯಂ ಸೇವಕ ಸೇವಕಿಯರು ಮಾಡಿರುವಂಥ ಒಂದು ಶ್ರಮದಾನ ಅದು ಗ್ರಾಮಕ್ಕೆ ಒಂದು ಮಾದರಿಯಾಗಿದೆ. ಅಂದರೆ ಅಲ್ಲಿ ಇನ್ಸುರೆನ್ಸ್ ಬಗ್ಗೆ ಅರಿವು ಮೂಡಿಸುವಂಥದ್ದಿರ್ಬೋದು, ಸ್ವಚ್ಛತಾ ಕಾರ್ಯಕ್ರಮ ಇರ್ಬೋದು, ಅಲ್ಲಿಯ ಗ್ರಾಮದ ಜನರಿಗೆ ಈ ಒಂದು ರಾಷ್ಟ್ರೀಯ ಸೇವಾ ಯೋಜನೆಯ ವಿಶೇಷ ಶಿಬಿರದ ಮೂಲಕ ಈ ಗ್ರಾಮೀಣ ಜನರಿಗೆ ಒಂದು ಸ್ವಚ್ಛತೆಯನ್ನು ಯಾವ ರೀತಿ ಕಾಪಾಡಿಕೊಳ್ಬೇಕು, ವಿದ್ಯಾರ್ಥಿಗಳಲ್ಲಿ ನಾಯಕತ್ವ ಗುಣ ಹೇಗೆ ಬೆಳೆಸ್ಕೋಬೇಕು, ಇವೆಲ್ಲವನ್ನು ತಿಳಿಸ್ಕೊಟ್ಟಿದ್ದಕ್ಕೆ ಈ ಶಿಬಿರ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ ಕೂಡ ವಿಶೇಷವಾದ, ನಮ್ಮ ಮಾಧ್ಯಮ ಮಿತ್ರರು ಕೂಡ ವಿಶೇಷವಾದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. Thank you.
Anekal ತಾಲೂಕಿನ ಎಲ್ಲ ಜನತೆಗೆ ನಮಸ್ಕಾರಗಳು. 2024-25ನೇ ಸಾಲಿನ ಈ ಶೈಕ್ಷಣಿಕ ಸಾಲಿನಲ್ಲಿ ಡಾಕ್ಟರ್ ಎಸ್ ಗೋಪಾಲರಾಜು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆನೇಕಲ್ ಇದರ ವತಿಯಿಂದ ಇದರ ಅಂಗಸಂಸ್ಥೆಯಾದ ರಾಷ್ಟ್ರೀಯ ಸೇವಾ ಯೋಜನೆ ವಾರ್ಷಿಕ ವಿಶೇಷ ಶಿಬಿರವನ್ನು 7-3-2025ರಿಂದ 13-3-2025ರವರೆಗೂ ಸಮಂದೂರು ಗ್ರಾಮ ಪಂಚಾಯಿತಿಯ ಕುವೆಂಪು ನಗರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ರಾಷ್ಟ್ರೀಯ ಸೇವಾ ಯೋಜನೆಯ ಶಿಬಿರದ ಧ್ಯೇಯೋದ್ದೇಶಗಳಂತೆ ಜನರಲ್ಲಿ ಜಾಗೃತಿ ಮೂಡಿಸುವಂತಹ ಕಾರ್ಯಕ್ರಮ, ಹಸಿರೇ ಉಸಿರು ಅನ್ನುವಂತಹ ವಿಶೇಷದ ಘೋಷಣೆಗಳು, ಆರೋಗ್ಯದ ಶಿಬಿರಗಳು ಹಾಗೂ ಸ್ವಚ್ಛ ಕಾರ್ಯಕ್ರಮ, ಅದಕ್ಕೆ ಸಂಬಂಧಿಸಿದಂತೆ ಇನ್ನು ಪ್ರಧಾನಮಂತ್ರಿಯ ವಿಮಾ ಯೋಜನೆಗಳು ಜೊತೆಗೆ ಅನೇಕ ರೀತಿಯಾದಂತಹ ಜನಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈ ಸಾಲಿನ ವಾರ್ಷಿಕ ವಿಶೇಷ ಶಿಬಿರವನ್ನು ಯಶಸ್ವಿ ಮಾಡಿರುತ್ತೇವೆ. ಇದಕ್ಕೆ ಸಂಬಂಧಿಸಿದಂತೆ ಸಮಂದೂರು ಗ್ರಾಮ ಪಂಚಾಯಿತಿಯ ಎಲ್ಲ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರುಗಳು, PDO sir ಅವರು, ಬಿಲ್ ಕಲೆಕ್ಟರ್, ವಾಟರ್ ಮ್ಯಾನ್, ಅದರ ಜೊತೆಗೆ ನಮ್ಮ ಕಾಲೇಜಿನ ಪ್ರಾಂಶುಪಾಲರು, ಅಧ್ಯಾಪಕರು, ಅಧ್ಯಾಪಕೇತರರು, ಅನಂತರ ವಿದ್ಯಾರ್ಥಿಗಳು, ಶಿಬಿರಾರ್ಥಿಗಳು, ಜೊತೆಗೆ ಹಳೆಯ ವಿದ್ಯಾರ್ಥಿಗಳ ಸಂಘ ಎಲ್ಲವೂ ನಮಗೆ ಸಹಕಾರವನ್ನು ನೀಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರುತ್ತೇವೆ. ಎಲ್ಲರಿಗೂ ಕೂಡ ತುಂಬು ಹೃದಯದ ವಂದನೆಗಳನ್ನು ಸಲ್ಲಿಸುತ್ತಾ.
ಡಾಕ್ಟರ್ ಗೋಪಾಲ್ ರಾಜು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವತಿಯಿಂದ NSS ಕ್ಯಾಂಪನ್ನು ಹಮ್ಮಿಕೊಂಡಿದ್ದು, 7 ದಿನಗಳ ಕಾಲ ನಮ್ಮ ಆನೇಕಲ್ನ ಸಮಂದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಕುವೆಂಪು ನಗರದಲ್ಲಿ ಅತ್ಯದ್ಭುತವಾಗಿ ಯಶಸ್ವಿಯಾಗಿ ಕ್ಯಾಂಪ್ ಮಾಡಿದ್ದು, ಅಲ್ಲಿರುವಂತಹ ಹಿರಿಯ ನಾಗರಿಕರಿಗೆ, ಅವರಿಗೆ ಪ್ಲಸ್ ಸಾರ್ವಜನಿಕರಿಗೆ ಸ್ವಚ್ಛತೆ ಹಾಗೂ ವಿಮಾ ಯೋಜನೆ ಬಗ್ಗೆ, ಆಮೇಲೆ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡು ಯಶಸ್ವಿಯಾಗಿ ಮುಗಿಸಿರ್ತಾರೆ, ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮುಗಿಸಿರ್ತಾರೆ. ಇವತ್ತು ಅದರ ಸಮಾರಂಭವನ್ನು ಹಮ್ಮಿಕೊಂಡಿದ್ದು ಅತ್ಯಂತ ಸುಸಜ್ಜಿತವಾಗಿ ಮಾಡಿಕೊಟ್ಟಂತಹ ನಮ್ಮ ಕಾಲೇಜಿನ ಹಿಸ್ಟ್ರಿ ಲೆಕ್ಚರರ್ ಆದಂತಹ ಡಾಕ್ಟರ್ ರಾಮಕೃಷ್ಣಪ್ಪನವರು ಹಾಗೂ ಇದಕ್ಕೆಲ್ಲ ಪ್ರೋತ್ಸಾಹ ಕೊಟ್ಟಂತಹ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ರಾಮಕೃಷ್ಣಪ್ಪನವರು, ನಮ್ಮ ವಿದ್ಯಾರ್ಥಿಗಳೆಲ್ಲ ಪಾಲ್ಗೊಂಡು ತುಂಬ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ.
ನಮಸ್ತೆ. ಇಲ್ಲಿ ಆನೇಕಲ್ಲಲ್ಲಿ ಗೋಪಾಲರಾಜು ಕಾಲೇಜು, ಆ ಕಾಲೇಜು ವತಿಯಿಂದ NSS ಸಂಘ ಅಂದರೆ NSS ಇಂದ ವಾರ್ಷಿಕ ಶಿಬಿರ ಇದೆ ಆಯಿತು. ಇಲ್ಲೇ ಆನೇಕಲ್ ಪಕ್ಕದಲ್ಲಿ ಕುವೆಂಪು ನಗರದಲ್ಲಿ NSS ಶಿಬಿರ ಮಾಡಿದ್ದಾರೆ. ಅಲ್ಲಿ ಸ್ವಚ್ಛತೆ ಕಾರ್ಯಕ್ರಮ, ಆಮೇಲೆ ರೋಡ್ ಕ್ಲೀನಿಂಗು, ಗಿಡ ನೆಡೋದು ಎಲ್ಲ ಮಾಡಿದ್ದಾರೆ. ಆಮೇಲೆ ಪ್ರಧಾನಮಂತ್ರಿ ವಿಮಾ ಯೋಜನೆಯಲ್ಲಿ ಅವ್ರಿಗೆ ಮನೆ ಮನೆ ಹೋಗಿ ಅಲ್ಲಿ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸಿ ಜನಗಳಿಗೆ ಎಲ್ಲ ಹೇಳಿದ್ದಾರೆ. ಅದು 7 ದಿನ ಮಾಡಿದ್ದಾರೆ ಕ್ಯಾಂಪು. NSS ಅವರು ಭಾಳ ಚೆನ್ನಾಗಿ ಮಾಡಿದ್ದಾರೆ. ಅವರಿಗೆ ನನ್ನ ಕಡೆಯಿಂದ ಹೃತ್ಪೂರ್ವಕ ವಂದನೆಗಳು. ಇವತ್ತು 7 ದಿನ ಕಂಪ್ಲೀಟ್ ಆಗಿದೆ.
ಎಲ್ಲರಿಗೂ ಮಧ್ಯಾಹ್ನದ ಶುಭೋದಯಗಳು. ನಾನು ಡಾಕ್ಟರ್ ಎಸ್ ಗೋಪಾಲರಾಜು ಪ್ರಥಮ ದರ್ಜೆ ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಾನು ದ್ವಿತೀಯ BA ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನನ್ನ ಹೆಸರು ಲೀಲಾ ಲಕ್ಷ್ಮಿ. ನಾನು NSS ವಿದ್ಯಾರ್ಥಿಯಾಗಿದ್ದು ಈ 7 ದಿನದ ಅನುಭವಗಳನ್ನು ಹಂಚಿಕೊಳ್ಳುತ್ತಿದ್ದೇನೆ. ಮೊದಲನೇ ದಿನದಲ್ಲಿ ನಾವು ಸಬ್ಮಂಗಳದಲ್ಲಿ ನಮ್ಮ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಕೊಂಡು ಅಲ್ಲಿಂದ ಈ 7 ದಿನಗಳನ್ನು ಪ್ರಾರಂಭ ಮಾಡಿಕೊಂಡೆವು. ಅದರಲ್ಲಿ ನಾನೇನು ಕಲಿತೆನು ಅಂದರೆ, ಅಲ್ಲಿ ಉಚಿತವಾಗಿ ನಾವು ಆರೋಗ್ಯ ಶಿಬಿರವನ್ನು ಏರ್ಪಡಿಸಿ ಅಲ್ಲಿನ ವ್ಯಕ್ತಿಗಳಿಗೆ ಉಚಿತವಾಗಿ ಸೇವೆಯನ್ನು ಸಲ್ಲಿಸಿ ಅವರ ಆರೋಗ್ಯ ಸಮಸ್ಯೆಗಳನ್ನು ನಿರ್ವಹಿಸಿ ಅವರಿಗೆ ಉಚಿತ ಸೇವೆಯನ್ನು ನೀಡಿ ಮತ್ತು ಔಷಧಿಗಳನ್ನು ನೀಡಿ ಅವರಿಗೆ ಸಹಕರಿಸಿದೆವು. 4 ಮತ್ತು 5ನೇ ದಿನಗಳಲ್ಲಿ ನಾವು ಅಲ್ಲಿ ಪ್ರಧಾನಮಂತ್ರಿ ಭೀಮಾ ಯೋಜನಾ ಮತ್ತು ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಯೋಜನೆ ಬಗ್ಗೆ ಅರಿವನ್ನು ಮೂಡಿಸಿ ಅವರನ್ನು ಈ ಜಾಗೃತಿಯನ್ನು ಮೂಡಿಸುವ ಮಟ್ಟಿಗೆ ಅವರಲ್ಲಿ ಈ ವಿಮೆಯನ್ನು ಬಳಸಿಕೊಳ್ಳುವ ಮತ್ತು ಇದರ ಉಪಯೋಗಗಳನ್ನು ತಿಳಿಸಿ ಅವರನ್ನು ಈ ಕಾರ್ಯಕ್ರಮಕ್ಕೆ ಒಳಪಡಿಸಿದೆವು. ಹೀಗೆ ಈ 7 ದಿನ ಕಾರ್ಯಕ್ರಮಗಳನ್ನು ನಾವು ಅತ್ಯುತ್ತಮವಾಗಿ ನಡೆಸಿಕೊಂಡೆವು. ಇದಕ್ಕೆ ಮಾಧ್ಯಮ ಮಿತ್ರರು ಹಾಗೂ ನಮ್ಮ NSS ಸಂಘದ ಅಧ್ಯಕ್ಷರಾದಂತಹ ಡಾಕ್ಟರ್ ರಾಮಕೃಷ್ಣಪ್ಪ ಸರ್ ಅವರು ಹಾಗೂ ಎಲ್ಲ ವಿದ್ಯಾರ್ಥಿಗಳು ಸಹಕರಿಸಿದ್ದಾರೆ. ಅದಕ್ಕೆ ಎಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳಲು ಇಷ್ಟಪಡುತ್ತೇನೆ.
ಅವ್ರಿಗೆ ಮುಂದಿನ ದಿನಗಳಲ್ಲಿ ಇದೇ ರೀತಿ ಇನ್ನೂ ಹೆಚ್ಚಿನ ಸರ್ವಿಸ್ ಮಾಡೋದಕ್ಕೆ ಆ ದೇವರು ಶಕ್ತಿ ಕೊಡಲಿ ಅಂತೇಳಿ ಈ ಮೂಲಕ ನಾನು ವಿನಂತಿಸಿಕೊಳ್ತಾ ಇದ್ದೇನೆ.
ವಿದ್ಯಾರ್ಥಿಗಳು 50 ಜನ ಸೇರಿ ಒಂದು ಕ್ಯಾಂಪನ್ನು ನಾವು ಸಮಂದೂರು ಪಂಚಾಯಿತಿಯ ಒಂದು ಕುವೆಂಪು ನಗರದಲ್ಲಿ ಹಮ್ಮಿಕೊಂಡಿದ್ರಿ. ಅವ್ರು ಬಂದುಬಿಟ್ಟು ಒಂದು 4-5 ಗ್ರೂಪ್ಸ್ ಮಾಡಿ ಅದಕ್ಕೊಬ್ಬರು ಗ್ರೂಪ್ಗೊಬ್ಬರನ್ನ ಲೀಡ್ರ್ ಮಾಡಿದ್ರು. ಅದಾದ ನಂತರ ಆ ಗ್ರೂಪ್ಸ್ ಎಲ್ಲ ಮೇಂಟೈನ್ ಮಾಡೋರಿಗೆ ಒಬ್ಬರು ಲೀಡ್ರು, ಅದಾದಮೇಲೆ ಟೈಮ್ಗೋಸ್ಕರ ಟೈಮ್ ಕೀಪರ್ ಅಂತ ಒಬ್ಬರು ಮಾಡಿದ್ರು. ಸೊ ಈ ಥರ ಡಿವೈಡ್ ಮಾಡಿಬಿಟ್ಟು, ಯಾಕಂದರೆ ಯಾರಿಗೂ NSS ಅಂದರೆ ಬರೀ ಜಸ್ಟ್ ಹೋಗಿ ಕಸ ಕ್ಲೀನ್ ಮಾಡಿ ಬನ್ನಿ ಅಂತ ಮೈಂಡ್ಸೆಟ್ ಮಾತ್ರ ಇರುತ್ತೆ. ಸೊ NSS ಅಂದರೆ ಬರೀ ಕಸ ಕ್ಲೀನ್ ಮಾಡೋದು, ಹೋಗಿ ಚರಂಡಿ ಕ್ಲೀನ್ ಮಾಡೋದು ಮಾತ್ರ ಅಲ್ಲ. ಸೊ NSS ಅಂದರೆ ಒಂದಷ್ಟು ಜನ ಯಾರ್ಯಾರಿಗೆ ಒಂದು ಇವಾಗ ಎಕ್ಸಾಂಪಲ್ ಒಂದು ಹಳ್ಳಿಗೆ ಹೋಗ್ತೀರಿ, ಆ ಹಳ್ಳಿ ಜನಗಳಿಗೆ ಆಲ್ಮೋಸ್ಟು ಆಸ್ಪತ್ರೆ ವ್ಯವಸ್ಥೆಗಳಿರಲ್ಲ, ಹಳ್ಳಿಗಳಲ್ಲಿ ಆಲ್ಮೋಸ್ಟ್ ಇರಲ್ಲ. ಅಲ್ಲಿ ಹಳ್ಳಿ ಜನಗಳ್ಗೆ ಒಂದಷ್ಟು ಆಸ್ಪತ್ರೆಗೆ ಕರ್ಕೊಂಡು ಹೋಗೋದಾಗಲಿ, ಇಲ್ಲಾಂದರೆ ಅವ್ರಿಗೆ ಏನಾದರೂ ಎಕ್ಸಾಂಪಲ್ ಅವ್ರಿಗೆ ಕಣ್ಣೇನಾದರೂ ಪ್ರಾಬ್ಲಮ್ಸ್ ಇದ್ದರೆ ಹೋಗಿ ಅವರು ಚೆಕ್ ಮಾಡಿಸಿ ಇದು ಮಾಡೋಷ್ಟು ತಿಳುವಳಿಕೆ ಇರಲ್ಲ, ಅದ್ರ ಜೊತೆಗೆ ಅಮೌಂಟು ಇರಲ್ಲ. ಸೊ ಅದೇ ಥರ ನಾವೇನು ಮಾಡಿದ್ರಿ ಅಂದರೆ ಒಂದಷ್ಟು ಜನಕ್ಕೆ ಎಲ್ಪಾಗಲಿ ಅಂತ I camp ಅಂತ ಮಾಡಿದ್ರಿ. ಅಲ್ಲೊಂದಷ್ಟು ಜನಗಳಿಗೆ ಒಂದಷ್ಟು ಕಣ್ಣು ಟೆಸ್ಟ್ ಮಾಡಿ, ಇಲ್ಲಾಂದರೂ ಒಂದು 90 ಮೆಂಬರ್ಸ್ ಬಂದಿದ್ದರು. ಅದು ಎಲ್ಲ ಬಂದುಬಿಟ್ಟು NSS ವಿದ್ಯಾರ್ಥಿಗಳು ಮನೆ ಮನೆ ಹತ್ರ ಹೋಗಿ ಎಲ್ಲ ಬಂದು ರಿಕ್ವೆಸ್ಟ್ ಮಾಡಿಕೊಂಡು ಏನೇನು ನಾವು ಮಾಡ್ತಾಯಿದ್ದೀರಿ ಅಂತ ಎಕ್ಸ್ಪ್ಲೇನ್ ಮಾಡಿ ಎಲ್ಲರನ್ನೂ ಅಲ್ಲಿನ ಒಂದು ಶಾಲೆಯ ಆವರಣದಲ್ಲಿ ಕರ್ಕೊಬಂದು ಒಂದಷ್ಟು ಟೆಸ್ಟ್ಗಳು ಮಾಡಿಸಿದ್ರಿ. ಗಾಗಲ್ಸ್ ಕೂಡ ಅಲ್ಲೇ ವಿತರಣೆ ಮಾಡಿಬಿಟ್ರಿ. ಗಾಗಲ್ಸ್ ಅಂದರೆ ಫೆಕ್ಸ್ಗಳನ್ನ ಅಲ್ಲೇ ವಿತರಣೆ ಮಾಡಿದ್ರಿ. ಅಲ್ಲಿ ಗಿಡಗಳು ಅದು ಇದು ಎಲ್ಲ ಬೆಳೆದಿತ್ತು. ಸೊ ಒಂದು NSS ವಿದ್ಯಾರ್ಥಿಗಳಾಗಿರುವ ನಾವು ಪಬ್ಲಿಕ್ ಪ್ರಾಪರ್ಟಿ ಬಂದುಬಿಟ್ಟು ಎಲ್ಲರಿಗೂ ಆಗುತ್ತಲ್ವ. ಸೊ ಅದರಿಂದ ನಾವು ಅಲ್ಲಿ ಒಂದಷ್ಟು ಅಂಗನವಾಡಿ ಮುಂದೆ, ದೇವಸ್ಥಾನ ಮುಂದೆ, ಒಂದಷ್ಟು ಸ್ಕೂಲ್ಗಳ ಮುಂದೆ ಅದೆಲ್ಲ ಕ್ಲೀನ್ ಮಾಡಿ ಸ್ವಚ್ಛತೆ ಮಾಡಿ ಒಂದಷ್ಟು ಜನರುಗಳಿಗೆ ಅರಿವು ಮೂಡಿಸಿದ್ದೀರಿ. ಸ್ವಚ್ಛತೆ ಅಂದರೆ ಏನು, ಆರೋಗ್ಯವೇ ಭಾಗ್ಯ ಅಂದರೆ ಏನು, ಆರೋಗ್ಯ ಇದ್ದರೆ ನಾವೆಲ್ಲ ಪಡ್ಕೊಬೋದು, ಆರೋಗ್ಯ ಇಲ್ಲಾಂದರೆ ಏನೂ ಪಡ್ಕೊಳಕ್ಕಾಗಲ್ಲ ಅಂತ ಒಂದಷ್ಟು ನಮ್ಮ ಮುಖಾಂತರ ಏನಾಗುತ್ತೋ ಅದನ್ನು ನಾವು ಎಕ್ಸ್ಪ್ಲೇನ್ ಮಾಡಿದ್ದೀರಿ. 3 ವರ್ಷದಿಂದ ನಾವು ಮಾಡ್ತಾಯಿದ್ದೀರಿ. ಸೊ 3 ವರ್ಷದಲ್ಲಿ ಇದೊಂದರಲ್ಲೇ ನಾವು 100% ಪ್ರಾಪರಾಗಿ ಒಂದಷ್ಟು ಎಲ್ಲ ಹೇಳಿದ ತಕ್ಷಣ ಆಗಲ್ಲ, ಇದಾಗಬೇಕು ಅದಾಗಬೇಕಂತ ಬಾಯಿ ಮಾತಲ್ಲಿ ಹೇಳೋದು ತುಂಬ ಸುಲಭ. ಸೊ ಅದನ್ನೊಂದು ಜವಾಬ್ದಾರಿ ತಗೊಂಡು ಅದನ್ನು ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಡೋದು ತುಂಬ ತುಂಬ ಕಷ್ಟ. ಸೊ ಅದು ಬಂದ್ಬಿಟ್ಟು ಇಲ್ಲಿ ಪ್ರತಿಫಲ ನೀವೇ ನೋಡ್ತಾ ಇದ್ದೀರಾ. ಆಲ್ಮೋಸ್ಟ್ ಇವಾಗ ಆನೇಕಲ್ ತಾಲೂಕಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಾಗಿದೆ ಗೋಪಾಲರಾಜ್ ಕಾಲೇಜಲ್ಲಿ ಈ ಥರ ವಿದ್ಯಾರ್ಥಿಗಳು ಈ ಥರ ಕೆಲಸ ಮಾಡಿದ್ದಾರೆ ಅಂತ.